ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿ ಭದ್ರವಾಗಿ ನೆಲೆಯೂರಿದೆ ಅಂತೇಳಿ ತೋರಿಸೋದಕ್ಕೆ ಒಂದು ಯಶಸ್ವಿ ಸಮಾವೇಶನ ನಾವು ಮಾಡಿ ನಮ್ಮ ಕಾಂಗ್ರೆಸ್ ಪರವಾಗಿ ಇದಾರೆ ರಾಜ್ಯದ ಜನತೆ ಕಾಂಗ್ರೆಸ್ ಪರವಾದ ಅಲೆ ಇದೆ ಅಂತೇಳಿ ನಾನು ಇದು ಇವತ್ತು ನಮಗೆ ಖುಷಿ ಆಗ್ತದೆ ನಮ್ಮ ತಾಲೂಕಿಗೆ ಅಭಿವೃದ್ಧಿ ಕಡೆಗೆ ನಾನು ಗಮನ ಹರಿಸ್ತೀನಿ ಹೊರತು ಪ್ರಧಾನಮಂತ್ರಿ ಯಾರಾಗಬೇಕು ಮುಖ್ಯಮಂತ್ರಿ ಬ ಬರಗಾಲದಿಂದ ತತ್ತರಿಸಿದ್ದಾರೆ ರೈತರು ಬರಗಾಲದಿಂದ ತ ಸಂಕಷ್ಟಕ್ಕೊಳಗಾಗಿದ್ದಾರೆ ಇಲ್ಲಿ ನೀರಾವರಿ ಯೋಜನೆಗಳು ಬೇಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭೆ ಚುನಾವಣೆ ನಿಮಿತ್ತ ಸನ್ಮಾನ್ಯ ಬಡವರ ಬಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಮತ್ತು ಒಂದು ಮಂತ್ರಿಗಳು ಮತ್ತು ಶಾಸಕರು ಮಾಜಿ ಶಾಸಕರು ಮಾಜಿ ಸಚಿವರು ನೇತೃತ್ವದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಸೇರಿ ಇವತ್ತು ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿ ಭದ್ರವಾಗಿ ನೆಲೆಯೂರಿದೆ ಅಂತೇಳಿ ತೋರಿಸೋದಕ್ಕೆ ಒಂದು ಯಶಸ್ವಿ ಸಮಾವೇಶನ ನಾವು ಮಾಡಿ ಇವತ್ತು ಇಲ್ಲಿ ಬಳ್ಳಾರಿದು ಕಾಂಗ್ರೆಸ್ ಗೆಲ್ಲಿಸ್ತೀವಿ ಅನ್ನೋದಕ್ಕೆ ಇವತ್ತು ಒಂದು ಸಂದೇಶ ಸ್ಪಷ್ಟ ಸಂದೇಶವನ್ನು ನಾವು ಇವತ್ತು ನಮ್ಮ ಲೋಕಸಭೆ ಚುನಾವಣೆಗೆ ಕೊಟ್ಟಿದ್ದೇವೆ ಖಂಡಿತ ಈಗ ನೋಡಿ ಇಲ್ಲಿ ಇಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಇದೆಲ್ಲ ಅತಿ ಹಿಂದುಳಿದ ತಾಲೂಕುಗಳು ಬಡವರು ಮತ್ತು ಬಡವರೇ ಇರೋಂಥ ಜನಗಳು ಕೂಲಿಗೆ ಕಾರ್ಮಿಕರು ಗುಳೆ ಬಗ್ಗೆ ಇಂಥವ್ರಿಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಉಪಯೋಗ ಆಗಿದ್ದಾವೆ ಅದರ ಜೊತೆಗೆ ನಾವು ಆಯಿತಾ ಅಂಥ ಏನು ಸುಳ್ಳು ಆಪಾದನೆಗಳಿದ್ರು ಗ್ಯಾರಂಟಿಗಳಿಂದ ಹಣಕಾಸಿನ ತೊಂದರೆ ಇದೆ ಅಂತಂದ್ರೂ ಸುಮಾರು ಆರುನೂರು ಕೋಟಿಯಷ್ಟು ನಮ್ಮ ಕ್ಷೇತ್ರಕ್ಕೆ ಅನುದಾನ ತಂದು ಎಲ್ಲ ಇಲಾಖೆಗಳಿಗೂ ಸರ್ವ ರೀತಿಯಲ್ಲಿ ಆರೋಗ್ಯಕ್ಕೆ ಶಿಕ್ಷಣಕ್ಕೆ ಮೂಲಭೂತ ಸೌಕರ್ಯಗಳಿಗೆ ಲೋಕೋಪ ಇಲಾಖೆಯಿಂದ ಗ್ರಾಮೀಣಾಭಿವೃದ್ಧಿ ಎಲ್ಲದಕ್ಕೂ ಇವತ್ತು ಅನುದಾನ ತಂದು ಇವತ್ತು ಸರ್ವ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿದೆ ಅದನ್ನೆಲ್ಲ ಮೆಚ್ಚಿ ಇವತ್ತು ಜನ ನಮಗೆ ನಮ್ಮ ಕಾಂಗ್ರೆಸ್ ಪರವಾಗಿ ಇದ್ದಾರೆ ರಾಜ್ಯದ ಜನತೆ ಕಾಂಗ್ರೆಸ್ ಪರವಾದ ಅಲೆ ಇದೆ ಅಂತೇಳಿ ನಾನು ಇದು ಇವತ್ತು ನಮಗೆ ಖುಷಿಯಾಗ್ತದೆ ಈಗ ನಾವು ಎಲೆಕ್ಷನ್ ನಿಂತಾಗ್ಲೂ ನಾಲ್ಕು ಸಾರಿ ಕಂಟಿನ್ಯೂಸ್ ಕಾ ಬಿ ಜೆ ಪಿನೇ ಗೆದ್ದಿದ್ರು ಆವಾಗಲೇ ಯಾವಾಗಲೂ ಬಿ ಜೆ ಲೀಡಿತ್ತು ಸೊ ಇತಿಹಾಸದಲ್ಲಿ ಹೈಯೆಸ್ಟ್ ಕಲ್ಯಾಣ ಕರ್ನಾಟಕದಲ್ಲೇ ಹೈಯೆಸ್ಟ್ ಲೀಡ್ ನಾವು ತಗೊಂಡ್ವಿ ಐವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ಸೊ ಇತಿಹಾಸ ಖಂಡಿತ ಒಂದು ಒಳ್ಳೆಯ ಅಭ್ಯರ್ಥಿ ಒಂದು ಒಳ್ಳೆ ಕ್ಷೇತ್ರ ಒಳ್ಳೆ ಜನಪರವಾದಂಥ ಕೆಲಸಗಳು ಮಾಡಿದರೆ ಕೈ ಹಿಡಿತಾರೆ ಅನ್ನೋದಕ್ಕೆ ನಾವೇ ಸಾಕ್ಷಿ ಅದು ಮುಂದೆ ನಾವು ತೋರಿಸ್ತೇವೆ ಒಳ್ಳೆ ಒಳ್ಳೆ ನಾವು ನೋಡ್ರಿ ಇಷ್ಟೇ ನಾವು ಮನವಿ ಅಷ್ಟೇ ಸುಳ್ಳು ಹೇಳಲ್ಲ ಆಯಿತಾ ದಾರಿ ತಪ್ಪಿಸೋಂಥ ಕೆಲಸ ಮಾಡಲ್ಲ ವಿಶೇಷವಾಗಿ ನಮ್ಮ ಯುವಕರಿಗೆ ಇವತ್ತು ದೇಶದ ಬಗ್ಗೆ ನಮಗೂ ಗೌರವ ಇದೆ ಆಯಿತಾ ಇವತ್ತು ಉಳಿಬೇಕಾಗಿದೆ ನಮ್ಮ ದೇಶ ಅದಕ್ಕೋಸ್ಕರ ನಾವೆಲ್ಲ ಮನವಿ ಅಷ್ಟೇ ಇಲ್ಲಿ ಉದ್ಯೋಗಾವಕಾಶಗಳಿಲ್ಲ ಇಲ್ಲಿ ನೀರಾವರಿ ಸೌಕರ್ಯಗಳಿಲ್ಲ ಇವತ್ತು ಎಲ್ಲ ನಾವು ಎಲ್ಲ ಜಾತಿ ಜನಾಂಗನ ಒಗ್ಗೂಡಿಸಿ ಒಂದು ಒಳ್ಳೆಯ ಅಭಿವೃದ್ಧಿ ಕೆರೆ ಕೆಲಸಗಳು ಮಾಡಬೇಕಾಗಿದೆ ನಿಷ್ಠೆಯಿಂದ ಪ್ರಾಮಾಣಿಕತೆ ಅಭಿವೃದ್ಧಿ ಕೆಲಸಗಳು ಕಾಣ್ತೀವಿ ಅನುದಾನ ತರ್ತೀವಿ ಆದರೆ ಯಾರಿಗೂ ದ್ವೇಷ ಮಾಡಲ್ಲ ಅಸೂಯೆ ಮಾಡಲ್ಲ ಸುಳ್ಳು ಹೇಳಲ್ಲ ಸೊ ಇದು ನಮ್ಮ ನಾವು ಅಂದ್ಕೊಂಡು ಬಂದಿದಂಥದ್ದು ಅದಕ್ಕೆ ತಕ್ಕನಾಗಿ ಒಂದು ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ ಅದೇ ಅದರದ್ದು ಇವತ್ತು ರಿಸಲ್ಟ್ ನೀವು ನೋಡಿದ್ರಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಸೇರಿ ಒಂದು ತಾಲೂಕು ಮಟ್ಟದಲ್ಲಿ ಅತಿ ಇಂದು ुलदा तालूक ಆದರೂ ಇವತ್ತು ಇಂಥ ಕಡು ಬಿಸಿಲಲ್ಲಿ ಅಷ್ಟು ಜನ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸೂಚಿಸಿ ನಾನು ನೋಡಿ ಪಿ ನಾನು ಅದು ಪಿ ಎಮ್ ಕ್ಯಾಂಡಿಡೇಟ್ ಬಗ್ಗೆ ಅದೆಲ್ಲ ಮಾಡಲ್ಲ ಕಾನೂನುಗಳ ಬಗ್ಗೆ ನಿಯಮಗಳ ಬಗ್ಗೆ ಪಾಲಿಸಿಗಳ ಬಗ್ಗೆ ಆಗಬೇಕಾಗಂಥ ಕೆಲಸಗಳ ಬಗ್ಗೆ ಮಾತಾಡೋಣ ಪಿ ಎಮ್ ಆಗ್ತಾರೆ ಅನ್ನೋದು ಅದು ಆಮೇಲೆ ನಂಬರ್ಸ್ ಬಂದಮೇಲೆ ಅದು ಹೈಕಮಾಂಡ್ ಡಿಸೈಡ್ ಮಾಡ್ತದೆ ನಂದೇನಿದ್ರು ನಮ್ಮ ತಾಲೂಕಿನ ಬಾಡ್ರು ನಮ್ಮ ತಾಲೂಕಿಗೆ ಅಭಿವೃದ್ಧಿ ಕಡೆಗೆ ನಾನು ಗಮನ ಹರಿಸ್ತೀನಿ ಹೊರತು ಪ್ರಧಾನಮಂತ್ರಿ ಯಾರಾಗಬೇಕು ಮುಖ್ಯಮಂತ್ರಿ ಯಾರಾಗಬೇಕ ಸರ್ ನನ್ನ ನಂಬರು ನಾನು ಹೇಳೋದಿಲ್ಲ ಯಾಕೆಂತಂದರೆ ನಾವು ಯಾರನ್ನೂ ಏನಂತೇಳಿ ಯಾಕೆಂದರೆ ಬೇಸಿಕಲಿ ನಾನು ಡಾಕ್ಟರು ಕ್ಯಾಲ್ಕುಲೇಷನ್ ಮಾಡಿ ನಾನು ರಾಜಕೀಯ ಮಾಡೋದಿಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅದ್ರ ರಿಸಲ್ಟ್ ನೀವು ನೋ ನೋಡ್ತಾ ಆ ಅತ್ಯಧಿಕ ಬಹುಮತ ಕೊಟ್ಟು ಗೆಲ್ಲಿಸ್ತೀವಿ ಅಂತ ನಾನು ಹೇಳ್ತೀನಿ ಇನ್ನೇನು ಇನ್ನು ಅದನ್ನು ನನ್ನ ಸ್ವಲ್ಪ ದಿವಸನೇ ತಾಳಿ ನೀವೇ ನೋಡ್ತಿರೋ ರಿಸಲ್ಟ್ ಖಂಡಿತ ಖಂಡಿತ ಇಲ್ಲಿ ಗಣಿ ಬಾಧಿತರಾಗಿದ್ದಾರೆ ಬರಗಾಲದಿಂದ ತತ್ತರಿಸಿದ್ದಾರೆ ರೈತರು ಬರಗಾಲದಿಂದ ತ ಸಂಕಷ್ಟಕ್ಕೊಳಗಾಗಿದ್ದಾರೆ ಇಲ್ಲಿ ನೀರಾವರಿ ಯೋಜನೆಗಳು ಬೇಕು ಮೂಲಭೂತ ಸೌಕರ್ಯಗಳು ಬೇಕು ಕುಡಿಯ ನೀರು ಬೇಕು ನೋಡಿ ನಾನು ನನ್ನ ಡಾಕ್ಟ್ರ್ ಹೇಳ್ತೀನಿ ನಮ್ಮದೆಲ್ಲ ಫ್ಲೂರೈಡು ರಾಜ್ಯದಲ್ಲೇ ಅತಿ ಹೆಚ್ಚು ಫ್ಲೋರೈಡ್ ಇರೋಂಥ ನೀರು ನಮ್ಮಲ್ಲಿದೆ ಇವತ್ತು ಕೆರೆ ತುಂಬಿಸಿ ಯೋಜನೆ ಬಂದರೆ ಅಂತರ್ಜಲ ವೃದ್ಧಿ ಆಗುತ್ತೆ ಮತ್ತು ಈ ನೀರಿನ ಗುಣಮಟ್ಟ ಕೂಡ ಉತ್ತಮವಾಗಿ ಕಾಯಿಲೆಗಳಿಂದನೂ ಕಡಿಮೆ ಆಗ್ತದೆ ಅದಕ್ಕೋಸ್ಕರ ನಾವು ಸರ್ವೇ ರೀತಿ ಪ್ರಯತ್ನ ಮಾಡ್ತೀವಿ ತುಂಬ ನಿರೀಕ್ಷೆಗಳಿದ್ದಾವೆ ಅದಕ್ಕೆ ತಕ್ಕನಾಗಿ ನಾವು ನಮ್ಮ ಅಭ್ಯರ್ಥಿ ಜೊತೆ ನಮ್ಮ ತುಕಾರಾಮಣ್ಣರು ಗೆಲ್ಲಿಸ್ಕೊಂಡು ಅಭಿವೃದ್ಧಿ ಪರಕಾರ ಕೆಲಸಗಳು ಮಾಡಿ ಜನ ಮೆಚ್ಚುವಂಥ ಕೆಲಸ ನಾವು ಖಂಡಿತ ಮಾಡಿ ಈಗ ನಾನು ಹೇಳ್ತಾ ಇದ್ದೀನಲ್ಲ ಅಭಿಮಾನದ ಸಮಾವೇಶಗಳೇ ಬೇರೆ ಅನಿವಾರ್ಯದ ಸಮಾವೇಶಗಳೇ ಬೇರೆ ಇದು ನೀವು ನೋಡ್ತಾ ಇದ್ದೀರಿ ಇದು ಇಲ್ಲಿ ಅನಿವಾರ್ಯ ಇರಲಿಲ್ಲ ಯಾರು ಬರಲಿಲ್ಲ ಅಂದರೂ ಗೆಲ್ತಾಯಿದೀವಿ ನಾವು ಇದು ಇದೊಂದು ಒಂದು ಅಭಿಮಾನಕ್ಕೆ ಇವತ್ತು ಬಂದಿದ್ದಾರೆ ಒಂದೊಂದೇ ದಿವಸ ನಾಲ್ಕಲ್ಲಕ್ಕು ಇದು ಮಾಡ್ತಾರೆ ಅಂತಂದರೆ ಅವರು ಸ್ವಲ್ಪ ಒತ್ತಡದಲ್ಲಿದ್ದಾರೆ ಅಂತ ನನಗನ್ನಿಸ್ತಾ ಇದೆ ಈಗ ನಾನು ದೊಡ್ಡವ್ರ ಬಗ್ಗೆ ಮಾತಾಡೋದಿಲ್ಲ ನಮ್ಮ ಕ್ಷೇತ್ರದ ಬಗ್ಗೆ ಅಷ್ಟೇ ನಾನು ಚರ್ಚೆ ಮಾಡ್ತೀನಿ ಥ್ಯಾಂಕ್ ಯು ಮತದಾರರಿಗೆ ನಾನು ಹೇಳಿದ್ನಲ್ಲ ಸುಳ್ಳು ಭರವಸೆಗಳು ನಾವು ಕೊಡೋದಿಲ್ಲ ಮತ್ತು ದ್ವೇಷ ಅಸೂಯೆ ನಮ್ಮಲ್ಲಿಲ್ಲ ಒಳ್ಳೇ ಮಾಡಿಕೊಂಡು ಅಭಿವೃದ್ಧಿಗೆ ಯಾಕೆಂದರೆ ಬಡವರು ಇದ್ದಾರೆ ಇಲ್ಲಿ ಕಡು ಬಡವರು ಬಡವರು ನೊಂದಿದ್ದಾರೆ ಅವ್ರಿಗೆ ಮೆಚ್ಚಂಥ ಕೆಲಸಗಳು ನಾವು ಮಾಡಿ ಅವ್ರ ಗೆಲ್ತೀವಿ ಅಂತ ನಾನು ಈ ಹೇಳ್ತೀನಿ